Karnataka TV ಈ ಕಾರ್ಯಕ್ರಮ ಸಾಧಕರು ಅಂತ ಅನ್ಕೊಂಡಿದ್ದೆ, ಬಟ್ ಅದು sudharakaru. ಸುಧಾರಕರಲ್ಲಿ ಅನೇಕರಿದ್ದಾರೆ. kannada ಮನಸ್ಸುಗಳನ್ನು ಒಂದೇ ಕಡೆ ಸೇರಿಸಿ ಕನ್ನಡದ ಮನಸ್ಸುಗಳಿಗೆ ಒಂದು ಸಂಗೀತ ಕಾರ್ಯಕ್ರಮ hamsalekha ಅವರ ಧ್ವನಿಯಲ್ಲಿ ಅನೇಕ ಕರ್ನಾಟಕದ ಇತಿಹಾಸಗಳನ್ನು, ಕರ್ನಾಟಕದ ಅನೇಕ ವಿಚಾರಗಳನ್ನು ಎಕ್ಸಿಬಿಷನ್ ಮುಖಾಂತರ ಮಾಡಿದ್ದಾರೆ. ತುಂಬ ವಿಸ್ಮಯವಾಗಿದೆ, ತುಂಬ ತುಂಬ ಶಕ್ತಿ ಕೊಡುವಂಥದ್ದು. kannada ಮನಸ್ಸುಗಳಿಗೆ, kannada ನುಡಿಗೆ ಒಂದು ಶಕ್ತಿ ತುಂಬಿರ್ತಕ್ಕಂಥ ಕರ್ನಾಟಕ ಚಾನೆಲ್ಗೆ ಅಭಿನಂದನೆಗಳು. Many congratulations.
Sir, ಮೊನ್ನೆ ತಾನೇ ನಾವು kannada ರಾಜ್ಯೋತ್ಸವವನ್ನ ಆಚರಿಸಿದ್ವಿ. ಒಬ್ಬ ಕನ್ನಡಿಗನಾಗಿ ನಿಮ್ಗೆ ಏನ್ ಅನ್ಸುತ್ತೆ, ಎಷ್ಟು ಹೆಮ್ಮೆ ಇದೆ?
ನೋಡಿ, ನಾಡು ನುಡಿ ಜಲ ಬಂದಾಗ, kannada ಅಂದಾಗ ಮೈಯೆಲ್ಲ ರೋಮಾಂಚನ ಆಗುತ್ತೆ. kannada ರಾಜ್ಯೋತ್ಸವ ಕೇವಲ ನವೆಂಬರ್ 1 ಅಲ್ಲ, ಅಥವಾ ನವೆಂಬರ್ ತಿಂಗಳಿನಲ್ಲಿ ಕನ್ನಡದ ಬಗ್ಗೆ ಮಾತಾಡೋದಲ್ಲ. ಪ್ರತಿನಿತ್ಯ ಕನ್ನಡವನ್ನು ಬಳಸುವ, ಮಾತಾಡುವ, ಅದನ್ನು ಶುದ್ಧೀಕರಣ ಮಾಡುವ, ಅದಕ್ಕೆ ಹೇಗೆ ಬೇಕೇ ಆಗ ಜೀವ ತುಂಬುವುದೇ ನಿಜವಾದ ಕನ್ನಡಿಗ. ಆ ನಿಜವಾದ ಕನ್ನಡಿಗನಾಗಿ Karnataka TV ಮಾಡುವ ಅನೇಕ ಸಾಹಸಗಳಿಗೆ ನಮ್ಮ ಅಭಿನಂದನೆಗಳು.
ಸರ್, ಇವಾಗ ಕರ್ನಾಟಕದಲ್ಲಿ ಇಷ್ಟೊಂದು ಸುಧಾರಣೆಗಳಾಗಿವೆ, ನೀವು ನೋಡಿದ್ದೀರಾ. ಇನ್ನು ಮುಂದೆ ನಿಮ್ಮ ಪ್ರಕಾರ ಏನೆಲ್ಲ ಸುಧಾರಣೆಗಳಾಗಬೇಕು ಅಂತ?
ನೋಡಿ, ಮೊದಲಿಂದ ನಾವು ಮಾತಾಡ್ಕೊಂಡು ಬಂದಿದ್ದೇವೆ, ಪ್ರೈಮರಿ ಎಜುಕೇಷನ್ ಅಥವಾ 1ರಿಂದ 4 ಕಂಪಲ್ಸರಿಯಾಗಿ ಕನ್ನಡನೇ ಕೊಡಬೇಕು, ಕನ್ನಡವನ್ನು ಬೆಳೆಸಬೇಕು ಅಂದರೆ ಇದೇ ಒಂದು ಮಾರ್ಗ ಅಂತ ನಾವು ಅನೇಕ ಬಾರಿ ಹೋರಾಟಗಳನ್ನು ಮಾಡಿದ್ದೇವೆ. kannada ಗ್ರಾಹಕರ ಕೂಟದಿಂದ ಹೋರಾಟ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಬರುವ ಅನೇಕ ವಿಷಯಗಳನ್ನು ಕನ್ನಡದಲ್ಲೇ ಹೇಳಬೇಕು, ಕನ್ನಡದ ಮಾನದಂಡಗಳನ್ನು ಯೂಸ್ ಮಾಡಬೇಕು, ಎಲ್ಲವನ್ನೂ ಕನ್ನಡದಲ್ಲೇ ಇರಬೇಕು ಅಂತ, ಕನ್ನಡೀಕರಣ ಮಾಡಬೇಕು ಅಂತ ನಮ್ಮ ಹೋರಾಟ ಮೊದಲೇ ನಡೀತಾ ಇದೆ. ಅದು ಆಗಬೇಕು. ಅದಾದ್ರೇ kannada ಉಳಿವಿಗಾಗಿ ಈ ನಾವು ಏನು ಬದುಕಿದ್ದೇವೆ, kannada ನಾಡಿದೆ, 7.5 ಕೋಟಿ ಜನ ಇದ್ದಾರೆ, ಈ ಭೂಮಿಯಲ್ಲಿ ಏನು ಬೇಕು ಹೇಳಿ, ಇಡೀ ವಿಶ್ವದಲ್ಲೇ ಸಿಗುವ ಎಲ್ಲ ವಿಸ್ಮಯಗಳು ಇಲ್ಲಿದೆ. ಬಂಗಾರದಿಂದ ಹಿಡ್ಕೊಂಡು, ಸಮುದ್ರದಿಂದ ಹಿಡ್ಕೊಂಡು, ಫಾರೆಸ್ಟ್ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಎಲ್ಲವೂ ಸಿಗುವ ಒಂದೇ ಒಂದು ನಾಡು ಅಂದರೆ ಅದು ಕರ್ನಾಡು. ಇದನ್ನು ಒಂದು ವಿಶ್ವವೇ ಒಂದು ಕರ್ನಾಟಕದಲ್ಲಿ ಹಾಕ್ದಂಗಾಗಿದೆ. The whole world is in Karnataka. ಅದನ್ನು ನಾವು ಬೆಳೆಸಬೇಕು ಅಂದರೆ, ಕರ್ನಾಟಕದ ನಿತ್ಯ ಪೂಜೆ ಮಾಡಬೇಕು ಅಂದರೆ ಸರ್ಕಾರ ಅನೇಕ ವಿಷಯಗಳನ್ನು ಕನ್ನಡೀಕರಣ ಮಾಡಬೇಕು. ಎಸ್ಪೆಷಲಿ ಪ್ರೈಮರಿ ಎಜುಕೇಷನನ್ನು 1ರಿಂದ 4 ಕಂಪಲ್ಸರಿ kannada ಮಾಡಿದಾಗ್ಲೇ kannada ಮಾತಾಡೋರಾಗಲಿ, kannada ಬಳಸೋದಾಗಲಿ, ಕನ್ನಡದ ಆಡಳಿಕೆ ಆಗಲಿ ಎಲ್ಲವೂ ಬರೋದು ಸಾಧ್ಯ ಅಂತ ನಾನು ಈ Karnataka TV ಮುಖಾಂತರ ಕರ್ನಾಟಕದ ಸರ್ಕಾರವನ್ನು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ. ದಯವಿಟ್ಟು ಈ ಎಜುಕೇಷನ್ ಪಾಲಿಸಿಯನ್ನು ಕನ್ನಡಕ್ಕೋಸ್ಕರ ಕನ್ನಡವನ್ನೇ ಬಳಸಬೇಕು, 1 to 4 ಅನ್ನೋದನ್ನು ಕಂಪಲ್ಸರಿಯಾಗಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Yes, thank you sir. ನಮ್ಮ Karnataka ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದು ಲೈನ್.
Thank you. ಡಿಜಿಟಲ್ ಮಾಧ್ಯಮದಲ್ಲಿ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ Karnataka TVಯ ಬಟನನ್ನು ಸಬ್ಸ್ಕ್ರೈಬ್ ಮಾಡಿ. ಅವರು ಕೊಡುವ ಪ್ರತಿಯೊಂದು ವಿಷಯ ಕರ್ನಾಟಕದಾಗಿರುತ್ತೆ, ಹೊಸ ವಿಷಯ ಆಗಿರುತ್ತೆ. ಅದನ್ನು ನೀವು ನೋಡಬೇಕು ಅಂದರೆ Karnataka TVಯನ್ನು ಲಾಗಿನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.